Welcome back to my YouTube channel Lakshmi Jamakhandi. ಇವತ್ತಿನ ಲಾಗಲ್ಲಿ ಏನಿದೆ ಅಂತ ನೀವೇ ಗೆಸ್ ಮಾಡಿ. ಹೋಗ್ತಾ ಹೋಗ್ತಾ ನಾನೇನು ಹೇಳಲ್ಲ ಹೇಳಲ್ಲ. ಓಕೆ, ನೋಡಿ ಎಷ್ಟು ಜಾಗ ಪ್ರಶಾಂತವಾಗಿದೆ ಅಂತ, ತುಂಬ ಇಷ್ಟ ಆಯಿತು. ಓಕೆ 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 ಈ ಜಾಗಕ್ಕೆ ನಾವು ಹೋಗ್ತಿರೋದಲ್ಲ, ನಾವು ಹೋಗೋ ಜಾಗ ಮುಂದೆ ಇದೆ. ಇದು ಜಸ್ಟ್ ಸ್ವಲ್ಪ ಬ್ರೇಕಿಗೆ ಹೇಳ್ಕೊಂಡಿದ್ವಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ನೋಡಿ ಅಲ್ಲಿ ಕಾಫಿ ಇದೆ, ಕರಿಮೆಣಸಿದೆ, ಎಷ್ಟು ಚೆನ್ನಾಗಿ ಬಳಸಿದ್ದಾರೆ ಅಂತ ಸಖತ್ ಇಷ್ಟ ಆಯಿತು. ಅಷ್ಟೇ ಪ್ರಶಾಂತವಾಗಿಯೂ ಇದೆ ಅಲ್ವಾ. ನೋಡಿ ಕಾಫಿ ಬೀಜ ಹೇಗಿರುತ್ತೆ ಬಿಫೋರ್ ಕಾಫಿ ಆಗೋಕ್ಕೂ ಮುಂಚೆ ಅಂತ. ನೋಡಿ ಇದು ಕರಿಮೆಣಸು ಇವಾಗ ಎಷ್ಟು ಹಸಿರಾಗಿದೆ ಅಲ್ವಾ, ಸಖತ್ತಾಗಿತ್ತು. ಸ್ವಲ್ಪ ಹೊತ್ತು ಆ ಜಾಗದಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಮುಂದೆ ನಾವೆಲ್ಲಿ ಹೋಗಬೇಕು ಆ ಜಾಗಕ್ಕೆ ಪ್ರಯಾಣನ ಮುಂದುವರಿಸ್ತಾ ಹೋದ್ವಿ. ಸೊ ನೀವೇ ನೋಡಿ ನಾವು ಎಲ್ಲಿ ಹೋದ್ವಿ ಅಂತ ನೀವೇನೇ ಗೆಸ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾವು ಇಲ್ಲಿ ಹೋಗಿರೋದು ಸಡನ್ ಪ್ಲ್ಯಾನ್, ಏನು ವಿತೌಟ್ ಥಿಂಕಿಂಗ್ ಏನು ಅದೆಲ್ಲ ಏನೂ ಇಲ್ಲ. ಇಮಿಡಿಯೇಟಾಗಿ ಹೋಗೋಣವಾ ಹೋಗೋಣ ಅಷ್ಟೇ, ಆ ಥರ ಸಡನ್ ಪ್ಲ್ಯಾನ್ ಆಗಿತ್ತು. ನೋಡಿ ಜಾಗ ಎಷ್ಟು ಪ್ರಶಾಂತವಾಗಿದೆ ಅಂತ. ಓಕೆ ಬನ್ನಿ ಹೋಗೋಣ. ನೋಡಿ ನಮ್ಮ ಜರ್ನಿ ನಿಮ್ಮೊಂದಿಗೆ ಹೇಗಿತ್ತು ಅಂತ, ಹೇಗಿದೆ ನೋಡಿ. <laughs> ನೋಡಿ ನಾವೆಲ್ಲಿ ಹೋಗೋದ್ವಿ ಅಂತ ಗೊತ್ತಾಗುತ್ತೆ. Keep watching.
ಮಂದಿಗೆ ಬರ್ಬೇಡ ತಂದ. ಹಾ ಶಾರದೆ ಶಾರದೆ.
ಇಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ತಾರೆ ನೋಡ್ರಿ ಮಕ್ಕಳಿಗೆ, ಇಲ್ಲೇ ಮಾಡಿಸೋದು. ಇಲ್ಲೇ ಬಂದ್ರೆ ನೋಡ್ರಿ ಶಾರದಾಂಬ ಸನ್ನಿಧಿ ಅದು. ಅಲ್ಲಿ ಕೆಳಗೆ ಹೋದ್ರೆ ನೀರು ಇರ್ತಾವಲ್ರಿ, ಇಲ್ಲಿ ಕೆಳಗೆ. ಇದು ಯಾಕೆ ಕ್ಲೋಸ್ ಮಾಡ್ಯಾರಿ? ಫಸ್ಟ್ ಇಲ್ಲೇ ಐತನ ದೇವಿ? ಹಾಂ, ಮತ್ತು ಇದೇ ಯಾವುದು? ಇಲ್ಲಿ ಶಾರದಾಂಬ ಅದಾಳ ಒಳಗೆ, ಮತ್ತು ಇದು ಬೇರೆ ದೇವ್ರದಿರ್ಬೇಕು. ಒಂದು ಫೋಟೋ ತೆಗೀದ. ಅಲ್ಲಿ ಹೋದ್ರೆ ನದಿ ಐತಿ ರೀ. ಎಲ್ಲಿ ತೆಗಿತೀರಿ ಶರ? ಇಲ್ಲಿ ಎಷ್ಟು ಚಂದ ಹೂವು ಹಚ್ಚಾರ. ಪೂರ್ವ ಭಾರತ ವರ್ಷ. ಕರ್ಮ ಮಾರ್ಗದ ಪುನಃಸ್ಥಾಪನೆ. ವಾವ್. ಜನನ ಮತ್ತು ಬಾಲ್ಯ. ಅವರು ರಾಯರ ನೋ ಕಾಶಿಲಿ ಶಂಕರಾಚಾರ್ಯರು. ಇದು ನನಗೆ ಸಖತ್ ಇಷ್ಟ ಆಯ್ತು. ಮಂಡಲ.
ಕಣ್ಣೆ ದಾರಿ. ಗುಡ್ ಮಾರ್ನಿಂಗ್ ಯಜಮಾನ್ರೇ.
Good morning.
Take this rose. I love you.
I love you too.